ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ ಇಪ್ಪತ್ತೆಂಟು. ಪ್ರಶ್ನೆ: ನಿಜವಾದ ಸ್ವರೂಪವೇನು? ಆತ್ಮದರ್ಶನದಿಂದ ಯಾವ ಅನುಭವ ಬರಲಿದೆ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಆತ್ಮದರ್ಶನದ ಫಲಶ್ರುತಿ ಯಾಕೆ ಪರಿಪೂರ್ಣವಾಗಿದೆ ಎಂಬುದನ್ನು ವಿವರಿಸುತ್ತಾರೆ. ಕಿಂ ಸ್ವರೂಪಮಿತ್ಯಾತ್ಮದರ್ಶನೇ ಕಿಂ ಸ್ವರೂಪಂ. ನನ್ನ ನಿಜವಾದ ಸ್ವರೂಪವೇನು? ಆತ್ಮದರ್ಶನೇ ಸ್ವಾತ್ಮ ಅನುಭವದಲ್ಲಿ. ಆತ್ಮದರ್ಶನವೇ ನಿಜವಾದ ಜ್ಞಾನ, ಏಕೆಂದರೆ ಅದರಿಂದಲೇ ಸ್ವರೂಪ ಪ್ರತ್ಯಕ್ಷಗೊಳ್ಳುತ್ತದೆ. ಅದನ್ನು ಬಾಹ್ಯ ಜ್ಞಾನದಿಂದ ತಿಳಿಯಲು ಸಾಧ್ಯವಿಲ್ಲ, ಅದು ಅನುಭವದಿಂದ ಮಾತ್ರ ಅರಿವಾಗುತ್ತದೆ. ಅವ್ಯಯಾಭವ ಪೂರ್ಣಚಿತ್ಸುಖಂ ಅವ್ಯಯ, ಕ್ಷಯರಹಿತ ಅಭವ, ಜನನಮರಣರಹಿತ ಪೂರ್ಣ, ಸಂಪೂರ್ಣ, ಏನೂ ಕೊರತೆಯಾಗಿಲ್ಲ, ಚಿತ್, ಶುದ್ಧ ಚೈತನ್ಯ ಸುಖಂ, ನಿಜವಾದ ಆನಂದ. ಆತ್ಮ ಸ್ವರೂಪವನ್ನು ತಿಳಿದಾಗ ಅದು ಕ್ಷಯವಿಲ್ಲದ, ಜನನಮರಣಗಳಿಂದ ಮುಕ್ತವಾದ ಪರಿಪೂರ್ಣ ಚೈತನ್ಯ ಮತ್ತು ಶಾಶ್ವತ ಆನಂದವಾಗಿರುತ್ತದೆ. ಇದನ್ನು ಬಾಹ್ಯ ಜ್ಞಾನ ಅಥವಾ ಇಂದ್ರಿಯಗಳ ಮೂಲಕ ಅರಿಯಲು ಸಾಧ್ಯವಿಲ್ಲ, ಇದು ಅನುಭವದಲ್ಲಿ ಮಾತ್ರ ಪತ್ತೆಯಾಗುತ್ತದೆ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಆತ್ಮವು ಶಾಶ್ವತ, ಅದು ನಾಶವಾಗದು. ಅದು ಪರಿಪೂರ್ಣ ಚೈತನ್ಯ ಮತ್ತು ಸ್ವಯಂ ಪ್ರಕಾಶಮಾನ. ಇದನ್ನು ಅರಿಯುವುದರಿಂದ ಭಯ, ದುಃಖ ಮತ್ತು ಮೋಹ ನಿವಾರಣೆಯಾಗುತ್ತದೆ. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.